ಈ ಸಿನಿಮಾ ಅಂತ ಬಂದಾಗ ಶೆಟ್ಟರ್ ಗ್ಯಾಂಗ್ ಮಂಗ್ಳೂರವ್ರು ಅಂತ ಬಂದಾಗ ಅವರು ಜನ್ಗಳನ್ನ ಸೆಳೆಯೋದಲ್ಲಿ ಅಥವಾ ಒಳ್ಳೆ ಮೇಕಿಂಗ್ ಮಾಡಿದ್ರೆ ತುಂಬಾ ಒಳ್ಳೆ ಎತ್ತಿದ ಕೈ ಮಾತಿದೆ ಬಗ್ಗೆ ಅನ್ನೋದೆ ಹೇಳ್ತೀರಿ ಆ ರೀತಿ ನೋಡ್ಲಿಲ್ಲ ನಮ್ಮವ್ರನ್ನ ನಮ್ಮವರು ಯಾವತ್ತು ಅವ್ರ ಫಿಲ್ಮ್ ಫಿಲ್ಮ್ ಪರ್ಸನ್ಸ್ ಅವರಲ್ಲ ಅಂದ್ರೆ ಸಿನಿಮಾಕ್ಕೋಸ್ಕರ ಜೀವ ಬುಡೋರು ಎಲ್ರು ಸೊ ಅದಕ್ಕೋಸ್ಕರ ಅವ್ರ ಸಿನಿಮಾನ ತುಂಬಾ ಅಂದ್ರೆ ಕಾಯಕವೇ ಕೈಲಾಸ ತರ ನೋಡೋರು ಸಿನಿಮಾನ ಅವ್ರಿಗೆ ಯಾವತ್ತು ಸಿನಿಮಾ ತಾವು ಮಾಡುವಂತ ಸಿನಿಮಾದ ಮೇಲೆ ಒಲವು ಜಾಸ್ತಿ ಇರೋದ್ರಿಂದ ಅದಕ್ಕೆ ಅವರ ಟೂ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ ಅವರು ಎಲ್ಲಾ ವಿಭಾಗದಲ್ಲೂ ಕೆಲಸ ಮಾಡ್ತಾರೆ ಒಂದು ಅವ್ರದ್ದು ಆದ ನಂತರ ಇದು ಮುಗೀತು ನಮ್ದು ಇದು ಇಷ್ಟೇ ನಮ್ದು ಡೆಸಿಗ್ನೇಷನ್ ಹೇಳಿ ಬಿಟ್ಬಿಡಲ್ಲ ಒಂದು ಪೆನ್ ಸ್ಕ್ರಿಪ್ಟ್ ಮೇಲೆ ಪೆನ್ ಇಡೋದಕ್ಕೆ ಇಟ್ಟ ಇಟ್ಟಾಗಿನಿಂದ ಎಂಡ್ ತನಕ ಯಾವ ಫೈನಲ್ ಕಾಪಿ ನಾವು ಅಪ್ಲೋಡ್ ಮಾಡ್ತೀವಿ ಅಲ್ಲಿ ತನಕನೂ ಅಲ್ಲ ಅವ್ರದ್ದು ಎಲ್ಲಾ ವಿಭಾಗದಲ್ಲಿ ಅವ್ರ ಕೆಲಸ ಮಾಡ್ತಾರೆ ಅದಕ್ಕೋಸ್ಕರ ಅಷ್ಟು ಪ್ರೀತಿಯಿಂದ ಮಾಡೋದಕ್ಕಿಂತ ಮಾಡಿದ್ರಿಂದ ಅದು ಡಿಫ್ರೆಂಟ್ ಆಗಿ ಕಾಣುತ್ತೆ ಬಿಟ್ರೆ ಆ ಟೆಕ್ನಿಕಲಿ ಭಯಂಕರ ಬ್ರಿಲಿಯಂಟ್ ಆಗಿ ಸಿನಿಮಾ ಮಾಡೋಕೆಲ್ಲ ಆ ಸಿನಿಮಾಕ್ಕೆ ಏನು ಬೇಕು ಅದನ್ನು ಮಾತ್ರ ಅವರು ಕೊಡಕ್ಕೆ ಟ್ರೈ ಮಾಡೋದು ಬಿಟ್ರೆ ಅದಕ್ಕಿಂತ ಜಾಸ್ತಿ ಏನೂ ಮಾಡಲ್ಲ